ದೊಡ್ಡವ್ರು ಹೇಳ್ಬೇಕು.
ಅಲ್ಲ, ನೀವು ನೋಡೋ ರೀತಿ ನೋಡಿದ್ರೆ ಏನೋ ಹೊಡ್ಯಾಕ್ ಬಂದ್ರೆ ಅನ್ಕೊಂಡೆ ನಾನು, ಭಯ ಆಗ್ಬಿಡ್ತು ನನ್ಗೆ.
ನಾನು ಸಿಕ್ಕರೆ ಹೊಡೆದು ಬಿಡ್ತೀನಿ.
ಹೌದಾ? ಹಂಗಾರೆ ಸರಿ ಬಿಡಿ, ನಾವು ಸಿಕ್ಕದಾಗ ನೀವು ಹೊಡಿಯೋದಲ್ವಾ?
ಅದು ಅಷ್ಟೇ, ಸಿಕ್ಕರೆ ಹೊಡಿಯಲ್ಲ.
ಸರಿ ಬಿಡಿ, ಓಕೆ. ಹಾ ಹಂಗೆ ಸರಿ, ಓಕೆ.
ಏನು ಸಮಾಚಾರ?
ತಮ್ಮ ಹೆಸರು ಹೇಳಿ.
ಹಾಂ ಹೇಳಿ. ಮುಕ್ತಿಯಾರ್ ಅಂತ.
ಮುಕ್ತಿಯಾರ್.
ಹೌದು.
ಓಕೆ, ಎಂ ಜಿ ಆರ್ ಕೇಳಿದ್ವಿ, ಇದು ಮುಕ್ತಿಯಾರ್.
ಹಾಂ ಹಾಂ ಮುಕ್ತಿಯಾರು.
ಹಾ ಸೂಪರ್.
ಹಾಂ ಹೇಳಿ.
ನಿಮಗೊಂದು ಪ್ರಶ್ನೆ. ಒಂದು ಹುಡುಗ ಒಂದು ಅಂಗಡಿಯಿಂದ ಒಂದು ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ, ಓಕೆನಾ?
ಕದ್ಬಿಡ್ತಾನೆ
ಐನೂರು ಅವ್ನು ಇಟ್ಕೊಂಡು ಮತ್ತೆ ಅದೇ ಅಂಗಡಿಯಲ್ಲಿ ಹೋಗಿ ಐದ್ನೂರು ರೂಪಾಯಿ ಇದೇನೋ ಒಂದು ಐಟಮ್ಸ್ನ ಪರ್ಚೇಸ್ ಮಾಡ್ಬಿಡ್ತಾನೆ.
ಅಂತಾನ.
ಎಷ್ಟು ಲಾಸ್ ಆಯ್ತಣ್ಣ ಅಂಗಡಿ ಅವನಿಗೆ?
ಅವನಿಗೆ ಸಾವಿರ ರೂಪಾಯಿ ಲಾಸ್ ಆಯಿತು.
ಹೆಂಗಣ್ಣ?
ಇನ್ನೇನು ಅವನು ಐನೂರು ರೂಪಾಯಿ ಅವನ ದುಡ್ಡು ಅವನಿಗೆ ಕೊಟ್ಬಿಟ್ರೆ ಇನ್ನೇನು ಯೂಸ್ ಇದೆ?
ಹಾ,
ಸಾವಿರ ರೂಪಾಯಿ ಲಾಸ್ ಅವನಿಗೆ.
ಸಾವಿರ ರೂಪಾಯಿ ಅಂತೀರಾ?
ಹೌದು,
ಒಂದೂವರೆ ಸಾವಿರನ ಒಂದು ಸಾವಿರನ ಲಾಸು ಪಕ್ಕನಾ?
ಸಾವಿರ ರೂಪಾಯಿ ಲಾಸು ಪಕ್ಕ.
ಹೆಂಗಣ್ಣ?
ಐನೂರು ರೂಪಾಯಿ ಇವ್ನು ಕೊಡ್ತಾನಲ್ಲ ಅಂಗಡಿ ಅವನಿಗೆ ತಿರ್ಗಾ ಹೋಗಿ, ಅವನ ದುಡ್ಡು ಸಾವಿರದ ಐನೂರು ಕೊಡ್ತಾನೆ, ಐನೂರು ಇಲ್ಲಿ ಇದೆ ಅಲ್ವಾ, ಸಾವಿರ ರೂಪಾಯಿ ಲಾಸ್ ಆಯ್ತಲ್ವಾ?
ಅದು ಅವನ ದುಡ್ಡೇ ಅಲ್ವಾ? ಹೌದಾ? ಸಾವಿರ ರೂಪಾಯಿ ಲಾಸ್ ಅಂತೀರಾ?
ಹಾಂ ಹೌದು ಪಕ್ಕ.
ಸಾವಿರ ರೂಪಾಯಿ ಲಾಸು ಪಕ್ಕ ಅನ್ಸಾರಾ? ಓಕೆ, ನೀವು ಟ್ರೈ ಮಾಡಿ. ನೀವು ನೀವೇನಂತೀರಾ?
ಏನು ಸರ್ ಅರ್ಥ ಆಗಲ್ಲ.
ಅಯ್ಯ ನಮಸ್ಕಾರ, ತಮ್ಮ ಹೆಸರು ಹೇಳಿ.
ನಮಸ್ಕಾರ, ಹೇಳಿ. ಸುಂದರ್ ಅಂತ.
ಸುಂದರ್. ಓಕೆ ಸುಂದರ್ ಸರ್, ಎಲ್ಲ ಕೇಳಿಸ್ಕೊಳ್ಳಿ.
ಹೇಳಿ.
ಒಂದು ಹುಡುಗ ಒಂದು ಅಂಗಡಿಯಿಂದ ಒಂದು ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ.
ಕದ್ಬಿಡ್ತಾನೆ.
ಅವನು ಐನೂರು ಇಟ್ಕೊಂಡ್ಬಿಡ್ತಾನೆ ಜೋಬಲ್ಲಿ. ಇನ್ನು ಅದೇ ಐದ್ನೂರು ರೂಪಾಯಿ ತಗೊಂಡೋಗಿ ಅದೇ ಅಂಗಡಿಯಲ್ಲಿ ಐನೂರು ರೂಪಾಯಿ ಐಟಮ್ಸ್ ತಗೊಳ್ತಾನೆ.
ಹಾಂ
ಸೊ ಅಂಗಡಿ ಅವ್ನಿಗೆ ಎಷ್ಟು ಲಾಸ್ ಆಯ್ತು?
ಹಾಂ ಅಂಗಡಿಯವನಿಗೆ ಸಾವಿರ ರೂಪಾಯಿ ಲಾಸು.
ಹೆಂಗ್ ಹೇಳ್ತೀರಣ್ಣ?
ಇವನ ಹತ್ರ ಐನೂರು ರೂಪಾಯಿ ಇತ್ತು.
ಹ್ಮ್
ಐನೂರು ಸಾವಿರ ರೂಪಾಯಿ ಕಳ್ತನ ಮಾಡ್ದ.
ಹ್ಮ್
ಸಾವಿರ ರೂಪಾಯಿ ಅವ್ರಿಗೆ, ಸಾವಿರ ರೂಪಾಯಿ ಅವ್ರಿಗೆ, ಇವನಿಗೆ ಐನೂರು ರೂಪಾಯಿ ಜೋಬಲ್ಲಿ ಇದೆ.
ಹಾ
ಆ ಸಾವಿರ ರೂಪಾಯಿ ಅವ್ರಿಗೂ ಬಂದ್ಬಿಡ್ತು.
ಹ್ಮ್
ಇವನಿಗೆ ಐನೂರು ರೂಪಾಯಿ ಇವನ್ ಲಾಸೇನೆ, ಅದಕ್ಕೆ ಕಿತ್ಕೋತಾರಲ್ಲ.
ಒಂದ್ ಸಾವಿರ ರೂಪಾಯಿ ಲಾಸ್ ಅಂತೀರಾ?
ಹಾಂ.
ಹೌದು ಸರ್. ನಮಸ್ಕಾರ. ನಮಸ್ಕಾರ ಸರ್, ಹೇಗಿದ್ದೀರಾ?
ಆರಾಮ?
<laughs> ಆರಾಮ್ ಸರ್, ಆರಾಮ್ ಸರ್. ಸರ್ ಓಕೆ ಸರ್, ಸುಮ್ಮನೆ ಒಂದು ತಮಾಷೆ ಪ್ರಶ್ನೆ ಅಷ್ಟೇ. ಹಾಂ ಮೇಡಮ್ ನಮಸ್ತೆ. ಓಕೆ ಸರ್, ನಿಮಗೆ ನಾ ನೀವು ಹೇಳ್ಬೇಡಿ ಆನ್ಸರ್, ನಿಮ್ಗೆ ಗೊತ್ತಿರೋ ಆಮೇಲೆ ನಿಮಗೆ ಕೇಳ್ತೀನಿ ಸರ್.
ಹೇಳಿ ಹೇಳಿ ಸರ್.
ಒಂದು ಹುಡುಗ ಒಂದು ಅಂಗಡಿಯಲ್ಲಿ ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ.
ಹಾಂ ಸರ್. ಹಾಂ
ಐನೂರು ಇವನ್ ಇಟ್ಕೊಂಡು ಐನೂರು ರೂಪಾಯಿ ಹೋಗಿ ಐಟಮ್ ಪರ್ಚೇಸ್ ಮಾಡ್ತಾನೆ ಅದೇ ಅಂಗಡಿಯಲ್ಲಿ.
ಹಾಂ ಹಾಂ
ಸೊ ಅಂಗಡಿ ಅವ್ನಿಗೆ ಎಷ್ಟು ಲಾಸ್ ಆಯ್ತು ಸರ್?
ಸಾವಿರ ರೂಪಾಯಿನೇ ಕದ್ದಿರೋದು ಸಾವಿರ ರೂಪಾಯಿ.
ಹೆಂಗೆ ಸರ್? ಓಕೆ
ಐಟಮ್ ಪರ್ಚೇಸ್ ಮಾಡಿರೋದು ಅದರೇ ಇದರಲ್ಲೇ ಪರ್ಚೇಸ್ ಮಾಡಿರೋದಲ್ಲ.
ಓಕೆ ಹೌದು, ಐನೂರು ಅವ್ನಿಗೆ ವಾಪಸ್ ಕೊಟ್ಬಿಟ್ನಲ್ಲ ಅಂಗಡಿ ಅವನಿಗೆ.
ಯಾರಿಗೆ ಐಟಮ್ ತೊಗೊಂಡಿರಲ್ಲ ಐನೂರು ರೂಪಾಯಿ.
ಸೊ ಹಂಗೆ, ಸೊ ಆ ದುಡ್ಡು ಒಂದೇ ಅಲ್ವಾ, ಅಂಗಡಿ ಒಂದೇ.
ಹಾಂ, ಯಾವುದು ಐಟಮ್ ತೊಗೊಂಡಿರಲ್ಲ ಐನೂರು ರೂಪಾಯಿ ಐಟಮ್, ಐನೂರು ರೂಪಾಯಿ ಜೋಬಿಗೆ ಹೋಯ್ತಲ್ಲ, ಕರೆಕ್ಟ್ ಆಯ್ತಲ್ಲ ಸಾವಿರ ರೂಪಾಯಿ ಲೆಕ್ಕ.
ಆ ಐನೂರು ರೂಪಾಯಿ ವಾಪಸ್ ಕೊಟ್ಟಿದ್ದು. ಓಕೆ, ಸಾವಿರ ಸಾವಿರ ರೂಪಾಯಿ ಲಾಸ್ ಅಂತೀರ ಅವ್ರಿಗೆ ಪಕ್ಕನಾ?
ಹಾಂ, ಸಾವಿರ ರೂಪಾಯಿ. ಹಾಂ
ಓಕೆ, ನಿಮಗೆ ನಿಮಗೆ ಕೇಳ್ತೀನಿ ಇದೇ ಪ್ರಶ್ನೆ, ನೀವು ಹೇಳಿ. ಆಯ್ ಮೇಡಮ್, ಮೇಡಮ್ ನೀವು ಹೇಳಿ, ನೀವು ಟ್ರೈ ಮಾಡಿ. ಒಂದು ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ, ಐನೂರು ಅವ್ನು ಇಟ್ಕೊಳ್ತಾನೆ, ಐನೂರು ರೂಪಾಯಿಗೆ ಅದೇ ಅಂಗಡಿಯಲ್ಲೇ ಪರ್ಚೇಸ್ ಮಾಡ್ತಾನೆ.
ಓಕೆ,
ಸೊ ಎಷ್ಟು ಲಾಸ್ ಆಯ್ತು ಅಂಗಡಿ ಅವನಿಗೆ?
ತೌಸಂಡ್.
ತೌಸಂಡ್ ಶೋರಾ?
ಹ್ಮ್, ಶೋರ್.
ಹೆಂಗೆ?
ಅದೇ ಸಾವಿರ ರೂಪಾಯಿ ಅವರಿಂದಾನೇ ಅಲ್ವಾ ಕದ್ದಿರೋದು?
ಹೌದು, ಸೊ ತೌಸಂಡೇ ಲಾಸ್ ಅಂತೀರಾ?
ಹಾ.
ಸೊ ಹಿಂಗೆ ನೋಡೋ ಪ್ರಕಾರ ಸರ್ ತುಂಬಾ ಜನ ಹೇಳಿದ ಆನ್ಸರು ತೌಸಂಡ್ ಫೈವ್ ಹಂಡ್ರೆಡ್ ಅಂತ.
ಹಾಂ,
ನನಗೂ ಗೊತ್ತಾಗ್ತಾ ಇಲ್ಲ, ಈಗ ನಾನು ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ಈಗ.
ತೌಸಂಡ್ ಹೆಂಗೆ ಅಂದ್ರೆ, ಹಾ ಈಗ ಐನೂರು ರೂಪಾಯಿ ಜೋಬಲ್ಲಿ ಇಟ್ಕೊಂಡಿದ್ದಾರೆ, ಇನ್ನು ಐನೂರು ರೂಪಾಯಿ ಐಟಮ್ ಪರ್ಚೇಸ್ ಮಾಡಿದಲ್ಲ, ಐಟಮ್ ಐನೂರು ರೂಪಾಯಿ, ಜೋಬಿಗೆ ಐನೂರು ರೂಪಾಯಿ, ಕರೆಕ್ಟ್ ಆಯ್ತಲ್ಲ ಸಾವಿರ ರೂಪಾಯಿ.
ತೌಸಂಡ್ ಅಂತೀರಾ? ಹೆಂಗೆ ಸರ್ ನೀವು ಹೇಳಿ ಆನ್ಸರ್ ಹೇಳಿ. ಹಾ ಓಕೆ, ಹೌದು ಹೌದು, ಐನೂರು ಬಂತು ಕರೆಕ್ಟ್. ಆ ಐನೂರು ರೂಪಾಯಿ ಅವ್ನಿಗೆ ವಾಪಸ್ ಹೋಯ್ತು ಅಂತೀರಾ?
ಹಾ, ವಾಪಸ್ ಹೋದ್ರು ಐಟಮ್ ಬಂತಲ್ಲ, ಕದ್ದಿರೋದು ಸಾವಿರ ರೂಪಾಯಿ ಆಯ್ತಲ್ಲ ಅಲ್ಲೇನೆ.
ಕೊನೆಗೆ ಬಂತು ಸಾವಿರ ರೂಪಾಯಿ ಮಾತ್ರ ಲಾಸ್ ಅಂತೀರಾ?
ಹಾ, ಸಾವಿರ ರೂಪಾಯಿ.
ಸೊ ಇದು ಕರೆಕ್ಟ್ ಇದೆ. ಈಗ ನಿಮ್ಗೆ ಯಾವ್ದು ಕರೆಕ್ಟ್ ಅನ್ಸುತ್ತೆ ನೀವು ಹೇಳಿ. ಎಸ್, ನಿಮ್ ಪ್ರಕಾರ ಒಂದ್ ಸಾವಿರ ರೂಪಾಯಿ ಲಾಸ್ ಅಂತ ನಂಗೆ ತಿಳಿದಕ್ಕೆ ಹಂಗ ಅನಿಸ್ತಾ ಇದೆ. Thank you, super answer. Thank you madam, thank you. Hi sir, ತಮ್ಮ ಹೆಸರು ಸರ್?
ಹರಿನಾಥ್ ಅಂತ.
ಹರಿನಾಥ್. ಓಕೆ ಸರ್, ನಿಮ್ಗೊಂದು ಪ್ರಶ್ನೆ ಸರ್.
ಹೇಳಿ.
ಒಂದು ಅಂಗಡಿಯಲ್ಲಿ ಒಂದು ಹುಡುಗ ಒಂದ್ ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ, ಐನೂರು ಅವ್ನು ಇಟ್ಕೊಂಡು ಮತ್ತೆ ಅದೇ ಅಂಗಡಿಯಲ್ಲಿ ಹೋಗಿ ಐದ್ನೂರು ರೂಪಾಯಿ ಐಟಮ್ನ ಪರ್ಚೇಸ್ ಮಾಡ್ತಾನೆ.
ಹಾಂ,
ಸೊ ಅಂಗಡಿ ಅವ್ನಿಗೆ ಎಷ್ಟು ಲಾಸ್ ಆಯ್ತು ಸರ್?
ಅಂಗಡಿ ಅವ್ನಿಗೆ ಸಾವಿರ ರೂಪಾಯಿ ಲಾಸ್ ಆಯಿತು.
ಹೆಂಗೆ ಹೆಂಗೆ ಹೇಳ್ತೀರಾ ಸರ್?
ಮತ್ತೆ ಏನಲ್ಲಿ ಸಾವಿರ ರೂಪಾಯಿ ಅವನದಲ್ವಾ? ನೀವೇನೇ ಪರ್ಚೇಸ್ ಏನೇ ಬಿಸ್ನೆಸ್ ಮಾಡಿದ್ರು ಸಾವಿರ ರೂಪಾಯಿ ಅವನದೇ ಅಲ್ವಾ?
ಅವಂದೇ ಅಂತೀರಾ? ಬಟ್ ಐಟಮ್ ಬೇರೆ ತಗೊಂಡ್ಬಿಡ್ತಾರೆ, ಐನೂರು ಯೂನಿಟ್ ಇಟ್ಕೊಂಡಿರ್ತಾನೆ,
ಯಾರು ಏನೇ ಇರಲಿ ಸರ್, ಅವ್ರದ್ದು ಸಾವಿರ ರೂಪಾಯಿ ಅಲ್ವಾ? ಸಾವಿರ ರೂಪಾಯಿ ಲಾಸು ಪಕ್ಕ.
ಸಾವಿರ ರೂಪಾಯಿ ಲಾಸು ಅಂತೀರಾ? ಪಕ್ಕನಾ? ಇಲ್ಲ ಸರ್, ಜಾಸ್ತಿ ಆಗುತ್ತೆ ನೋಡಿ, ಲೆಕ್ಕ ಹಾಕಿ, ಕರೆಕ್ಟಾಗಿ ಲೆಕ್ಕ ಹಾಕಿ. ಒಂದ್ ಸಾವಿರ ರೂಪಾಯಿ ಕದ್ದು ಬಿಟ್ಟಿರ್ತಾನೆ, ಐನೂರು ಯೂನಿಟ್ ಇಟ್ಕೊತಾನೆ. ಇಲ್ಲ ಸರ್, ನಿಮಗೆ ಕೇಳ್ತೀನಿ.
ಹಾಂ, ಐನೂರು.
ಹಾ, ಐನೂರು ಎಷ್ಟು ಲಾಸ್ ಅಂತೀರಾ? ಸಾವಿರನಾ?
ಹಾಂ,
ಸಾವಿರ ಲಾಸ್ ಅಂತೀರಾ? ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಸರ್. ನಮಸ್ತೆ, ತಮ್ಮ ಹೆಸರು ಹೇಳಿ ಸರ್?
ಪ್ರಕಾಶ್ ಅಂತ.
ಪ್ರಕಾಶ್ ಸರ್, ತಾವೇನ್ ಮಾಡ್ತಾ ಇದ್ದೀರಾ?
ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ.
Real estate. Okay, real estate. Okay. ಒಂದು ಹುಡುಗ ಒಂದು ಸಾವಿರ ರೂಪಾಯಿ ಕದ್ದು ಬಿಡ್ತಾನೆ ಒಂದು ಅಂಗಡಿಯಿಂದ, ಐದ್ನೂರು ರೂಪಾಯಿ ಅವನು ಇಟ್ಕೊಂಡು ಐದ್ನೂರು ರೂಪಾಯಿ ಐಟಮ್ ಪರ್ಚೇಸ್ ಮಾಡ್ತಾನೆ. ಸೊ ಅವನ ಅಂಗಡಿಯವ್ರಿಗೆ ಎಷ್ಟು ಲಾಸ್ ಆಯ್ತು?
ಒಂದೂವರೆ ಸಾವಿರ.
ಹೆಂಗ್ ಸರ್?
ಆಲ್ರೆಡಿ ಸಾವಿರ ರೂಪಾಯಿ ಅವನೇ ತೊಗೊಂಡಿರ್ತಾನೆ, ಪ್ಲಸ್ ಐಟಮ್ ಒಂದು ಐನೂರು ರೂಪಾಯಿಗೂ ತೊಗೊಂಡನಲ್ಲ, ಒಂದೂವರೆ ಸಾವಿರ.
ಹೌದು ಹೌದು, ಐನೂರು ವಾಪಸ್ ಕೊಟ್ಟಿರ್ತಾನಲ್ಲ. ಒಂದ್ ಸಾವಿರ ರೂಪಾಯಿ ಕದ್ದಿರ್ತಾನೆ, ಐದ್ನೂರು ರೂಪಾಯಿ ಇಟ್ಕೊಂಡ, ಐದ್ನೂರು ರೂಪಾಯಿ ಐಟಮ್ ಪರ್ಚೇಸ್ ಮಾಡ್ದ.
ಕದ್ದಿರೋ ಸಾವಿರ. ಹೌದು ಹೌದು.
ಸೊ ಹೆಂಗೆ, ಎಷ್ಟು ಲಾಸ್ ಅಂತೀರಾ ಅಂಗಡಿಯವನಿಗೆ?
ಯಾರಿಗ ಅಂಗಡಿ ಅವನ್ಗ
ಹಾ,
ಐನೂರು ರೂಪಾಯಿ ಲಾಸ್ ಅನ್ಸುತ್ತೆ.
ಐನೂರ ಐದ್ನೂರು ರೂಪಾಯಿ ಯೂನಿಟ್ ಇಟ್ಕೊಂಡಿದ್ದಾನೆ, ಐದ್ನೂರು ರೂಪಾಯಿ ಐಟಮ್ಸ್ ಆಯ್ತು, ಮತ್ತೆ ಐದ್ನೂರು ರೂಪಾಯಿ ವಾಪಸ್ ಬೇರೆ ಕೊಟ್ಬಿಟ್ಟ.
ಐನೂರು ರೂಪಾಯಿ ಬಿಸ್ನೆಸ್ ಆಗಿರುತ್ತಲ್ಲ. ಹ್ಮ್
ಸೊ ಎಷ್ಟು ಲಾಸ್ ಅಂತೀರಾ?
ಸಾವಿರ ರೂಪಾಯಿ ಲಾಸ್.
ಸಾವಿರ? ಇಲ್ಲ ಸರ್, ಇದ್ರ ಪ್ರಕಾರ ಕೆಲವು ಜನ ಹೇಳೋದು ಒಂದೂವರೆ ಸಾವಿರ ರೂಪಾಯಿ ಲಾಸ್ ಅಂತ. ಯಾಕಂದ್ರೆ ಐಟಮು ಒಂದೇ, ದುಡ್ಡು ಒಂದೇ, ಐನೂರು ಇಟ್ಕೊಂಡಿದ್ದಾನೆ, ಐಟಮ್ಸು ಬಂತು.
ಫಸ್ಟ್ ನಾನು ಅದೇ ಹೇಳಿದ್ನಲ್ಲ ಫಸ್ಟ್.
ಹೌದು, Correct sir, super. ಕೆಲವ್ರು ಹಿಂಗೆ ಹೇಳ್ತಾರೆ, ಕೆಲವ್ರು ಹಿಂಗೆ ಹೇಳ್ತಾರೆ.
ಅಲ್ಲ, ನೀವು ಆನ್ಸರ್ನ ತಿರುಗಿಸಿ ಕೇಳಿದಾಗ ನಮಗೆ ಡೌಟ್ ಬಂದು ನಾವು ರಾಂಗ್ ಆಗಿ ಹೇಳ್ಬೇಕಾಗತ್ತೆ.
ಈಗ ಆನ್ಸರ್ ನಾವು ಕನ್ಫ್ಯೂಸ್ ಅಲ್ಲಿ ಇದೀವಿ. ಹಾ ಹಾ, ಡೌಟ್ ಬಂತು ಅಷ್ಟೇ. ಬಟ್ ನಿಮ್ ಪ್ರಕಾರ ಒಂದೂವರೆ ಸಾವಿರ ಲಾಸ್ ಅಂತೀರಾ?
ಒಂದೂವರೆ ಸಾವಿರ ಇಲ್ಲ, ಐಟಮ್ ಹೋಯ್ತಲ್ಲ ಒಂದು
ಹೌದು ಹೌದು, ಒಂದೂವರೆ ಸಾವಿರ ಅಂತೀರಾ?
ಸಾವಿರ ರೂಪಾಯಿ ಅನ್ಸ್ತಾ ಇದನ್ನು.
ಸಾವಿರ ರೂಪಾಯಿ. ಸೊ ಇವರು ತೌಸಂಡ್ ಅಂದ್ರು, ನೀವು ತೌಸಂಡ್ ಅಂದ್ರಿ. ಸೊ ಆಕ್ಚುಲಿ ಹಂಗೆ ನೋಡಕ್ಕಂದ್ರೆ ಒಂದೂವರೆ ಸಾವಿರ ಲಾಸ್ ಅಂತಾರೆ ಸರ್.
ಇಲ್ಲ ಹೆಂಗೆ?
ಹೆಂಗೆ ಅಂದ್ರೆ ಐದ್ನೂರು ರೂಪಾಯಿ ಅವಂದೇ ಸರ್, ಸಾವಿರ ರೂಪಾಯಿ ಹಾ ಸಾಮಾನ್ ತಗೊಂಡಿದ್ದಾನಲ್ವಾ, ಸೊ ಹಿಂಗಾಗಿ ಒಂದೂವರೆ ಸಾವಿರ ರೂಪಾಯಿ ಲಾಸ್ ಬರುತ್ತೆ ಅಲ್ವಾ?
ಹಾ, ಸಾಮಾನ್ ತೊಗೊಂಡಿದ್ದಾನಲ್ಲ, ಒಂದೂವರೆ ಸಾವಿರ ಒಂದು. ಕರೆಕ್ಟ್ ಕರೆಕ್ಟ್.
Thousand five hundred loss sir. Sir ಇದು ನ್ಯೂಸ್ ಒನ್ ಕರ್ನಾಟಕ ಅಂತ. Thousand five hundred loss.
thousand five hundred, okay.
Yes.